ನಮ್ಮ ಜೊತೆ ಈಗ ಶಾಸಕರಾದ DheerajMuniraj ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ.
ಸರ್, ಇವತ್ತು ರಾಜ್ಯಪಾಲರ ಭಾಷಣದ ವಿಚಾರದಲ್ಲಿ ಸಂಘರ್ಷ ಉಂಟಾಗ್ತಾ ಇದೆ. ರಾಜ್ಯಪಾಲರು ಭಾಷಣ ಮಾಡೋಕ್ಕೆ ತೆರಳಿದ್ದಾರೆ ಅಂತ congress.
ರಾಜ್ಯಪಾಲರು ಅವ್ರು ಏನು ಮಾಡಬೇಕು ಅದನ್ನು ಮಾಡೋಗಿದ್ದಾರೆ. ಇವ್ರು ಕೊಟ್ಟಿದ್ದೆಲ್ಲವನ್ನು ಓದುವಂಥ ಅವಶ್ಯಕತೆ ಅವ್ರಿಗೆ ಇರಲೇ ಇರೋದು. ಸಾಂವಿಧಾನಿಕವಾಗಿ ಅವ್ರು ಏನು ಮಾಡ್ಬೇಕು ಅದನ್ನು ಮಾಡೋಗಿದ್ದಾರೆ. ಬಟ್ ಅವರು ಭಾಷಣ ಮುಗಿಸಿ ಹೊರಗಡೆ ಹೋಗುವಾಗ ಇವ್ರು ಗೌರವ ಕೊಡದೆ ಅಗೌರವಯುತವಾಗಿ ನಮ್ಮ congress ನ ಸಚಿವರು ಹಾಗೂ ಶಾಸಕರು ನಡ್ಕೊಂಡಿದ್ದಾರೆ. ಅವ್ರ ವಿರುದ್ಧವಾಗಿ ತೀವ್ರವಾದಂಥ ಕ್ರಮ ಮಾನ್ಯ ಸ್ಪೀಕರ್ ಅವರು ತಗೊಳ್ಳೇಬೇಕು. ಕಠಿಣವಾದಂಥ ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡೋಂಥ ಕೆಲಸ ಆಗಲೇಬೇಕು. ರಾಜ್ಯಪಾಲರಿಗೆ ಕೊಡಬೇಕಾಗಿರುವಂಥ ಗೌರವವನ್ನು ಧಿಕ್ಕರಿಸಿರುವಂಥದ್ದು congress ಸರ್ಕಾರ, congress ಸಚಿವರು ಹಾಗೂ congress ಶಾಸಕರು.
ಸರ್, ಈಗ ರಾಜ್ಯಪಾಲರ ನಡೆ ರಾಜ್ಯ ಜನರಿಗೆ ಜೊತೆಗೆ ಜನಪ್ರತಿನಿಧಿಗಳಿಗೆ ಮಾಡಿದ ಅವಮಾನ ಅನ್ನೋ ಆರೋಪ ಸರ್ congress.
congress ಅವ್ರು ಏನು ಬೇಕಾದರೂ ಆರೋಪ ಮಾಡ್ಬೋದು. ರಾಜ್ಯಪಾಲರನ್ನ ಅವ್ರ ಕೈಬೊಮ್ಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ರಾಜ್ಯಪಾಲರಿಗೆ ಅವ್ರದ್ದೇ ಆದಂಥ ಅಧಿಕಾರ ಇದೆ. ಸಂವಿಧಾನಿಕವಾಗಿ ಅವ್ರು ಕೊಟ್ಟಿರುವಂಥ ಅಧಿಕಾರದಲ್ಲಿ ಅವ್ರು ನಡ್ಕೊಂಡಿದ್ದಾರೆ.
ಪ್ರಮುಖವಾಗಿ ಸರ್, ಭಾಷಣದಲ್ಲಿ ಯಾವೆಲ್ಲ ಅಂಶಗಳಿದ್ವು, ಯಾವ ಕಾರಣಕ್ಕಾಗಿ ರಾಜ್ಯಪಾಲರು ಅದನ್ನು ನಿರಾಕರಿಸಿದ್ರು?
ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ರಾಜ್ಯಪಾಲರನ್ನ ಇವ್ರು ಬಳಸ್ಕೊಳ್ಳೋಕ್ಕಾಗಲ್ಲ. ಇವ್ರ ಸರ್ಕಾರದ ಸಾಧನೆಗಳೇನಿದಾವೆ, ಇವ್ರ ಸರ್ಕಾರದ ಹಿನ್ನೋಟ ಹಾಗೂ ಮುನ್ನೋಟವನ್ನು ತಿಳಿಸ್ಲಿಕ್ಕೆ ರಾಜ್ಯಪಾಲರ ಭಾಷಣ ಇರೋದು. ಅದನ್ನು ದುರುಪಯೋಗ ಪಡಿಸ್ಕೊಂಡಿರೋ ಕಾರಣ ಅವರು ಅದನ್ನು ಓದಿಲ್ಲ.
ಅಂದ್ರೆ ಬಿಜೆಪಿ ರಾಜ್ಯಪಾಲರ ನಡೆಯನ್ನು ಸಮರ್ಥನೆ ಮಾಡ್ಕೊಳ್ತೇನೆ ಅನ್ಸುತ್ತೆ ಸರ್.
ಖಂಡಿತವಾಗ್ಲೂ ರಾಜ್ಯಪಾಲರು ಸಂವಿಧಾನಿಕವಾಗಿ ಅವ್ರು ಕೊಟ್ಟಿರುವಂತಹ ಹಕ್ಕನ್ನು ಚಲಾಯಿಸಿರುವಂಥದ್ದು. congress ನವರು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ರಾಜ್ಯಪಾಲರು ಅದನ್ನು ಧಿಕ್ಕರಿಸಿದ್ದಾರೆ.
V B G Ramji bill sir, ಇದು ಬಡವರ ಗ್ರಾಮೀಣ ಭಾಗದ ಬಡವರಿಗೆ ಒಂದು ಉದ್ಯೋಗ ಖಾತ್ರಿ ಯೋಜನೆ, ಕೊಕ್ಕೆ ಹಾಕುವ ಯೋಜನೆ, ಇದನ್ನು ನಿಲ್ಲಿಸಬೇಕು, ಇದನ್ನು ನಾವು ಪುನರ್ಸ್ಥಾಪನೆ ಮಾಡಬೇಕು ಅನ್ನೋದು, ಅಂದರೆ ರಾಮ್ಜಿ ಯೋಜನೆಯನ್ನು ನಿಲ್ಲಿಸಬೇಕು ಅನ್ನೋ ಮಾತನ್ನು congress.
congress ಅವರು ಅವರ ನಡೆ ಯಾವತ್ತೂ ಅಭಿವೃದ್ಧಿಯ ವಿರುದ್ಧ. ವಿಕಸಿತ ಭಾರತದ ಸಂಕಲ್ಪವನ್ನು ಹೊತ್ತಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅವರು ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಅಸೆಟ್ ಕ್ರಿಯೇಷನ್ ಅಥವಾ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಿಕ್ಕೆ ಈ ಒಂದು ಬಿ ಬಿ ಜಿ ರಾಮ್ಜಿಯನ್ನು ತಂದಿರುವಂಥದ್ದು. ಅದನ್ನು ಧಿಕ್ಕಾರ ಮಾಡೋವಂಥದ್ದು congress ನ ನಡೆ ತೋರಿಸುತ್ತೆ. ಮುಂದಿನ ಪೀಳಿಗೆಗೆ ಅನುಕೂಲ ಆಗೋ ರೀತಿಯಲ್ಲಿ ಎರಡು ಸಾವಿರದ ನಲವತ್ತೇಳನೇ ವಿಕಸಿತ ಭಾರತದ ಕನಸನ್ನು ನನಸಾಗಿಸ್ಬೇಕು, ಗ್ರಾಮಾಂತರ ಪ್ರದೇಶದಲ್ಲೂ ಉತ್ತಮವಾದಂಥ ಕೆಲಸಗಳಾಗಬೇಕು ಅಂತ ಹೇಳಿ ಉತ್ತಮವಾದಂಥ ಕಮ್ಯುನಿಟಿ ವರ್ಕ್ಸ್ನ ಈ ಮೂಲಕ ನಾಲ್ಕು ಆಯಾಮಗಳಲ್ಲಿ ತಂದಿದ್ದಾರೆ. ಅದನ್ನು ಓದೋಕ್ಕೂ ತಾಳ್ಮೆ ಇಲ್ಲದೆ ಕೇವಲ ಒಂದು ಹೆಸರಿನಲ್ಲಿ ರಾಜಕೀಯ ಮಾಡ್ತಿರುವಂಥದ್ದು congress ಪಕ್ಷ.
ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳೇ ನಿಯೋಗ ಕೊಂಡೊಯ್ಯಕ್ಕೆ congress ಒಂದು ಸ್ವಲ್ಪ ಚಿಂತನೆ ಮಾಡ್ತಾ ಇದೆ ಸರ್.
ಅವ್ರು ಏನಾದರೂ ಚಿಂತನೆ ಮಾಡ್ಬೋದು. ರಾಜ್ಯಪಾಲರು ಸಂವಿಧಾನಿಕವಾಗಿ ಅವ್ರಿಗೇನಿದೆ ಅಧಿಕಾರ ಅದನ್ನು ಚಲಾಯಿಸಿದ್ದಾರೆ.
ಫೈನಲಿ ಕೇಂದ್ರದ ಗೊಂಬೆಯಾಗಿ ರಾಜ್ಯಪಾಲರು ವರ್ತನೆ ಮಾಡ್ತಾ ಇಲ್ಲ ಅಂತೀರಿ ಸರ್?
ಯಾವುದೇ ಕಾರಣಕ್ಕೂ ಇಲ್ಲ. ಅವ್ರು ಇರುವಂಥ ಅಧಿಕಾರದಲ್ಲಿ ಸಂವಿಧಾನ ಅವ್ರು ಕೊಟ್ಟಿರುವಂಥ ಹಕ್ಕನ್ನು ಅವ್ರು ಚಲಾಯಿಸಿರುವಂಥದ್ದು. Thank you.
ಇದು ಶಾಸಕರಾದ DheerajMuniraj ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು. ನಮ್ಮ ಜೊತೆ ಈಗ ಶಾಸಕರಾದ DheerajMuniraj ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ.
ಸರ್, ಇವತ್ತು ರಾಜ್ಯಪಾಲರ ಭಾಷಣದ ವಿಚಾರದಲ್ಲಿ ಸಂಘರ್ಷ ಉಂಟಾಗ್ತಾ ಇದೆ. ರಾಜ್ಯಪಾಲರು ಭಾಷಣ ಮಾಡೋಕ್ಕೆ ತೆರಳಿದ್ದಾರೆ ಅಂತ congress.
ರಾಜ್ಯಪಾಲರು ಅವ್ರು ಏನು ಮಾಡಬೇಕು ಅದನ್ನು ಮಾಡೋಗಿದ್ದಾರೆ. ಇವ್ರು ಕೊಟ್ಟಿದ್ದೆಲ್ಲವನ್ನು ಓದುವಂಥ ಅವಶ್ಯಕತೆ ಅವ್ರಿಗೆ ಇರಲೇ ಇರೋದು. ಸಂವಿಧಾನಿಕವಾಗಿ ಅವ್ರು ಏನು ಮಾಡ್ಬೇಕು ಅದನ್ನು ಮಾಡೋಗಿದ್ದಾರೆ. ಬಟ್ ಅವರು ಭಾಷಣ ಮುಗಿಸಿ ಹೊರಗಡೆ ಹೋಗುವಾಗ ಇವ್ರು ಗೌರವ ಕೊಡದೆ ಅಗೌರವಯುತವಾಗಿ ನಮ್ಮ congress ನ ಸಚಿವರು ಹಾಗೂ ಶಾಸಕರು ನಡ್ಕೊಂಡಿದ್ದಾರೆ. ಅವ್ರ ವಿರುದ್ಧವಾಗಿ ತೀವ್ರವಾದಂಥ ಕ್ರಮ ಮಾನ್ಯ ಸ್ಪೀಕರ್ ಅವರು ತಗೊಳ್ಳೇಬೇಕು. ಕಠಿಣವಾದಂಥ ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡೋಂಥ ಕೆಲಸ ಆಗಲೇಬೇಕು. ರಾಜ್ಯಪಾಲರಿಗೆ ಕೊಡಬೇಕಾಗಿರುವಂಥ ಗೌರವವನ್ನು ಧಿಕ್ಕರಿಸಿರುವಂಥದ್ದು congress ಸರ್ಕಾರ, congress ಸಚಿವರು ಹಾಗೂ congress ಶಾಸಕರು.
ಸರ್, ಈಗ ರಾಜ್ಯಪಾಲರ ನಡೆ ರಾಜ್ಯ ಜನರಿಗೆ ಜೊತೆಗೆ ಜನಪ್ರತಿನಿಧಿಗಳಿಗೆ ಮಾಡಿದ ಅವಮಾನ ಅನ್ನೋ ಆರೋಪ ಸರ್ congress.
congress ಅವ್ರು ಏನು ಬೇಕಾದರೂ ಆರೋಪ ಮಾಡಬಹುದು. ರಾಜ್ಯಪಾಲರನ್ನ ಅವ್ರ ಕೈಬೊಮ್ಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ರಾಜ್ಯಪಾಲರಿಗೆ ಅವ್ರದ್ದೇ ಆದಂಥ ಅಧಿಕಾರ ಇದೆ. ಸಂವಿಧಾನಿಕವಾಗಿ ಅವ್ರು ಕೊಟ್ಟಿರುವಂಥ ಅಧಿಕಾರದಲ್ಲಿ ಅವ್ರು ನಡ್ಕೊಂಡಿದ್ದಾರೆ.
ಪ್ರಮುಖವಾಗಿ ಸರ್, ಭಾಷಣದಲ್ಲಿ ಯಾವೆಲ್ಲ ಅಂಶಗಳಿದ್ವು, ಯಾವ ಕಾರಣಕ್ಕಾಗಿ ರಾಜ್ಯಪಾಲರು ಅದನ್ನು ನಿರಾಕರಿಸಿದ್ರು?
ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ರಾಜ್ಯಪಾಲರನ್ನ ಇವ್ರು ಬಳಸ್ಕೊಳ್ಳೋಕ್ಕಾಗಲ್ಲ. ಇವ್ರ ಸರ್ಕಾರದ ಸಾಧನೆಗಳೇನಿದಾವೆ, ಇವ್ರ ಸರ್ಕಾರದ ಹಿನ್ನೋಟ ಹಾಗೂ ಮುನ್ನೋಟವನ್ನು ತಿಳಿಸ್ಲಿಕ್ಕೆ ರಾಜ್ಯಪಾಲರ ಭಾಷಣ ಇರೋದು. ಅದನ್ನು ದುರುಪಯೋಗ ಪಡಿಸ್ಕೊಂಡಿರೋ ಕಾರಣ ಅವರು ಅದನ್ನು ಓದಿಲ್ಲ.
ಅಂದ್ರೆ ಬಿಜೆಪಿ ರಾಜ್ಯಪಾಲರ ನಡೆಯನ್ನು ಸಮರ್ಥನೆ ಮಾಡ್ಕೊಳ್ತೇನೆ ಅನ್ಸುತ್ತೆ ಸರ್.
ಖಂಡಿತವಾಗ್ಲೂ ರಾಜ್ಯಪಾಲರು ಸಂವಿಧಾನಿಕವಾಗಿ ಅವ್ರು ಕೊಟ್ಟಿರುವಂತಹ ಹಕ್ಕನ್ನು ಚಲಾಯಿಸಿರುವಂಥದ್ದು. congress ನವರು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ರಾಜ್ಯಪಾಲರು ಅದನ್ನು ಧಿಕ್ಕರಿಸಿದ್ದಾರೆ.
V B G Ramji bill sir, ಇದು ಬಡವರ ಗ್ರಾಮೀಣ ಭಾಗದ ಬಡವರಿಗೆ ಒಂದು ಉದ್ಯೋಗ ಖಾತ್ರಿ ಯೋಜನೆ ಕೊಕ್ಕೆ ಹಾಕುವ ಯೋಜನೆ, ಇದನ್ನು ನಿಲ್ಲಿಸಬೇಕು, ಇದನ್ನು ನಾವು ಪುನರ್ಸ್ಥಾಪನೆ ಮಾಡಬೇಕು ಅನ್ನೋದು, ಅಂದರೆ ರಾಮ್ಜಿ ಯೋಜನೆಯನ್ನು ನಿಲ್ಲಿಸಬೇಕು ಅನ್ನೋ ಮಾತನ್ನು congress.
congress ಅವರು ಅವರ ನಡೆ ಯಾವತ್ತೂ ಅಭಿವೃದ್ಧಿಯ ವಿರುದ್ಧ, ವಿಕಸಿತ ಭಾರತದ ಸಂಕಲ್ಪವನ್ನು ಹೊತ್ತಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರು ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಅಸೆಟ್ ಕ್ರಿಯೇಷನ್ ಅಥವಾ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಿಕ್ಕೆ ಈ ಒಂದು ವಿ ಬಿ ಜಿ ರಾಮ್ಜಿಯನ್ನು ತಂದಿರುವಂಥದ್ದು. ಅದನ್ನು ಧಿಕ್ಕಾರ ಮಾಡೋವಂಥದ್ದು congress ನ ನಡೆ ತೋರಿಸುತ್ತೆ. ಮುಂದಿನ ಪೀಳಿಗೆಗೆ ಅನುಕೂಲ ಆಗೋ ರೀತಿಯಲ್ಲಿ ಎರಡು ಸಾವಿರದ ನಲವತ್ತೇಳನೇ ವಿಕಸಿತ ಭಾರತದ ಕನಸನ್ನು ನನಸಾಗಿಸ್ಬೇಕು, ಗ್ರಾಮಾಂತರ ಪ್ರದೇಶದಲ್ಲೂ ಉತ್ತಮವಾದಂಥ ಕೆಲಸಗಳಾಗಬೇಕು ಅಂತ ಹೇಳಿ ಉತ್ತಮವಾದಂಥ ಕಮ್ಯುನಿಟಿ ವರ್ಕ್ಸ್ನ ಈ ಮೂಲಕ ನಾಲ್ಕು ಆಯಾಮಗಳಲ್ಲಿ ತಂದಿದ್ದಾರೆ. ಅದನ್ನು ಓದೋಕ್ಕೂ ತಾಳ್ಮೆ ಇಲ್ಲದೆ ಕೇವಲ ಒಂದು ಹೆಸರಿನಲ್ಲಿ ರಾಜಕೀಯ ಮಾಡ್ತಿರುವಂಥದ್ದು congress ಪಕ್ಷ.
ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳೇ ನಿಯೋಗ ಕೊಂಡೊಯ್ಯಕ್ಕೆ congress ಒಂದು ಸ್ವಲ್ಪ ಚಿಂತನೆ ಮಾಡ್ತಾ ಇದೆ ಸರ್. ಏನು
ಅವ್ರು ಏನಾದರೂ ಚಿಂತನೆ ಮಾಡ್ಬೋದು, ರಾಜ್ಯಪಾಲರು ಸಂವಿಧಾನಿಕವಾಗಿ ಅವ್ರಿಗೇನಿದೆ ಅಧಿಕಾರ ಅದನ್ನು ಚಲಾಯಿಸಿದ್ದಾರೆ.
ಫೈನಲಿ ಕೇಂದ್ರದ ಗೊಂಬೆಯಾಗಿ ರಾಜ್ಯಪಾಲರು ವರ್ತನೆ ಮಾಡ್ತಾ ಇಲ್ಲ ಅಂತೀರ ಸರ್?
ಯಾವುದೇ ಕಾರಣಕ್ಕೂ ಇಲ್ಲ. ಅವ್ರು ಇರುವಂಥ ಅಧಿಕಾರದಲ್ಲಿ ಸಂವಿಧಾನ ಅವ್ರು ಕೊಟ್ಟಿರುವಂಥ ಹಕ್ಕನ್ನು ಅವ್ರು ಚಲಾಯಿಸಿರುವಂಥದ್ದು. Thank you.
Okay, ಇದು ಶಾಸಕರಾದ DheerajMuniraj ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.